Hello folks, welcome to Talk in Town. Director Uppi ಇನ್ನೊಂದು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ ಗುರು, ಫಸ್ಟ್ ಸಿಂಗಲ್ ಲೋಡಿಂಗ್ ಅಂತ. ಆಬ್ವಿಯಸ್ಲಿ you I ಸಿನಿಮಾಗೆ ಸಂಬಂಧಪಟ್ಟಂಗೆನೆ. ಆ ಸಿನಿಮಾ ಅಪ್ಡೇಟ್ ಏನೇ ಬಂದರೂ ಇದರಲ್ಲಿ ಏನು ಅರ್ಥ ಆಗುತ್ತಪ್ಪ ಅಂತ ಕುತ್ಕೊಂಡು ಹುಡುಕಬೇಕು. ಈ ಬಯಾಲಜಿ ಸ್ಟೂಡೆಂಟ್ಗಳು ಸೆಕೆಂಡ್ ಪಿ ಯು ಸಿಲಿ ಕಾಕ್ರೋಚ್ನ ಬೈಸೆಕ್ಟ್ ಮಾಡ್ತಾರಲ್ಲ, ಹಂಗೆ ಬೈಸೆಕ್ಟ್ ಮಾಡಿದ್ರೆ ಏನಾದರೂ ಅರ್ಥ ಮಾಡ್ಕೊಬೋದೇನೋ, ಆ ರೇಂಜಿಗೆ ಕೊಡ್ತಾರೆ ಉಪ್ಪಿ ಅವ್ರ ಡೈರೆಕ್ಷನ್ ಮೂವಿಗಳು ಅಂತ ಬಂದಾಗ. ಸೊ ಈ ಪೋಸ್ಟರ್ನು ಅದೇ ರೇಂಜಿಗೆ ಕುತ್ಕೊಂಡು ಬೈಸೆಕ್ಟ್ ಮಾಡೋದಕ್ಕೆ ಹೊರಟ್ರೆ ಇಲ್ದಿರೋ ಹುಳ ಬಿಟ್ಕೊಂಡಂಗೆ ಆಗುತ್ತೆ. ಸೊ ಫಸ್ಟ್ ನೋಡಿ, ಫಸ್ಟ್ ಸಿಂಗಲ್ ಲೋಡಿಂಗ್ ಅಂತ ಹಾಕಿದ್ದಾರೆ. ಏನು ಫಸ್ಟ್ ಸಿಂಗಲ್ ಅಂದರೆ ಏನು? ಪಾರ್ಟ್ ಒನ್ ಪಾರ್ಟ್ ಟೂಲ್ ಏನಾದರೂ ಬರ್ತಿದೆಯಾ ಯು ಐನುವೆ? ಯಾಕೆ ಅಂದರೆ ಇತ್ತೀಚೆಗಂತೂ ಈ ಬಾಹುಬಲಿ, ಕೆ ಜಿ ಎಫು, ನೆಕ್ಸ್ಟ್ ಈಗ ಕಬ್ಜಾ ಎಲ್ಲ part one part two part one part two part one part two sequel sequel ಸೀಕ್ವೆಲ್ಗಳು ಹಾವಳಿ ಆಗೋಗಿದೆಯಲ್ಲ. ಇದ್ರ ಮಧ್ಯೆ ಉಪ್ಪಿನೂ ಒಂದು ಸೀಕ್ವೆಲ್ಗೆ ಏನಾದರೂ ಪ್ಲ್ಯಾನ್ ಮಾಡಿಬಿಟ್ರ? ಫಸ್ಟ್ ಸಿಂಗಲ್ ಲೋಡಿಂಗ್ ಅಂದರೆ ಏನು ಗುರು ಅನ್ಸ್ಬಿಡ್ತು ಒಂದು ಸೆಕೆಂಡು. ಆಮೇಲೆ ಪಿ ಆರ್ನ ಕಾಂಟ್ಯಾಕ್ಟ್ ಮಾಡಿ ಏನಿದು ಫಸ್ಟ್ ಸಿಂಗಲ್ ಲೋಡಿಂಗ್ ಅಂದರೆ ಅಂತ ಕೇಳಿದ್ದಕ್ಕೆ ಅವರು ಹೇಳಿದ್ದು, ಮೊದಲನೇ ಹಾಡು ರಿಲೀಸ್ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ ಸಿನಿಮಾದು, ಸೊ ಫಸ್ಟ್ ಸಿಂಗಲ್ ಲೋಡಿಂಗ್ ಅಂತ ಹೇಳಿದ್ರು. ಇದು ನನಗೆ ಸಿಕ್ಕಿರೋ ಕ್ಲಾರಿಟಿ, ಈ ಪಿ ಆರಿಗೆ ಗೊತ್ತಿರೋ ವಿಷಯ. ಬಟ್ ಇದು ಎಷ್ಟು ನಿಜ ಎಷ್ಟು ಸುಳ್ಳು, ಅದರ ಅರ್ಥ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೇ ಬಿ ಸದ್ಯಕ್ಕೆ ಅದೇ ನಿಜ ಅಂತ ನಂಬ್ಕೊಳ್ಳೋಣ. ಫಸ್ಟ್ ಸಿಂಗಲ್ ಲೋಡಿಂಗ್ ಅಂದರೆ ಮೊದಲನೇ ಹಾಡು ಬಿಡುಗಡೆಗೆ ರೆಡಿ ಆಗ್ತಾ ಇದೆ ಅಂತ. ಬಟ್ ಏನು ಗೊತ್ತಾ, ಯೂಶ್ವಲಿ ಟೀಸರ್ ಆದಮೇಲೆ ಟ್ರೇಲರ್ ಬಿಡ್ತಾರೆ, ಟ್ರೇಲರ್ ಆದಮೇಲೆ ಸಿನಿಮಾ ಡೇಟ್ ಅನೌನ್ಸ್ ಮಾಡ್ತಾರೆ, ಸಿನಿಮಾ ಡೇಟ್ ಹತ್ತಿರದಲ್ಲಿದ್ದಾಗ ಒಂದು ಸಾಂಗ್ ರಿಲೀಸ್ ಮಾಡ್ತಾರೆ, ಲೈಕ್ ಒಂದು ವಾರದ ಮುಂಚೆ ಆ ಥರ. ಸೊ ಇದು ಒಂದು ಪ್ಯಾಟ್ರನ್ನು. ಬಟ್ ಉಪ್ಪಿ ಅಂತ ಬಂದಾಗ ಗೊತ್ತಲ್ಲ, ಎಲ್ಲ ಪ್ಯಾಟ್ರನ್ನು ಬ್ರೇಕ್ ಮಾಡಿದ್ರೇ ಅವರು ಉಪ್ಪಿ ಅನ್ನಿಸ್ಕೊಳಕ್ಕೆ ಸಾಧ್ಯ ಅಲ್ವಾ? ಸೊ ಹಾಗೆ ಏನಾದರೂ ಮಾಡಿದಾರಾ ಅಂತ. ಇನ್ನು ಸಿನಿಮಾ ಯಾವಾಗ ರಿಲೀಸು ಅನ್ನೋ ಡಿಸೈಡ್ ಮಾಡಿಲ್ಲ. ಮತ್ತು ಫಸ್ಟ್ ಲುಕ್ ಅಂತ ಬರೀ ಖಾಲಿ ಖಾಲಿ ಸ್ಕ್ರೀನ್ ತೋರಿಸಿದ್ರು. ಅದಾದಮೇಲೆ ಟೀಸರ್ ಅಂತ ಹೇಳಿ ಇಡೀ ಸಿನಿಮಾದ ಟೀಸರ್ ಒಂದು ರಿಲೀಸ್ ಮಾಡಿದರು. ಅದರಲ್ಲಿ ಒಂದಷ್ಟು ವಿಷಯಗಳಂತೂ ಇತ್ತು. ಸೊ ಸಿನಿಮಾ ಕತೆ ಏನು ಅನ್ನೋದನ್ನು ಗೆಸ್ ಮಾಡೋದಕ್ಕೆ ಎಷ್ಟು ವರ್ಕ್ ಬೇಕೋ ಅಷ್ಟು ಸಿಕ್ಕಿತ್ತು. ಆ ವಿಡಿಯೋ ನಾನು ಮಾಡಿದ್ದೆ, ಆ ಕಾಂಟೆಂಟ್ಗೂ ನಿಮ್ಮಿಂದ ಗುಡ್ ಅಪ್ರಿಸಿಯೇಷನ್ ಸಿಕ್ಕಿತ್ತು. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಲೈಕ್ ಟೀಸರ್ ನೋಡಿಬಿಟ್ಟು ಫಿಲಮ್ ಕತೆ ಏನಾಗಿರಬಹುದು ಅಂತ ಡಿಕೋಡ್ ಮಾಡಿರೋ ಕಾಂಟೆಂಟ್ ಅದು. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಅದಾದಮೇಲೆ ಇವಾಗ ಫಸ್ಟ್ ಸಿಂಗಲ್ ಲೋಡಿಂಗ್ ಅಂತ ಸಾಂಗ್ ರಿಲೀಸಿಗೆ ರೆಡಿ ಆಗಿರ್ತಾರ ಉಪ್ಪಿ ನಿಜವಾಗ್ಲೂ, ಅಥವಾ ಇದರಲ್ಲೇನಾದರೂ ಟ್ವಿಸ್ಟ್ ಮಡ್ಗವ್ರ ಗೊತ್ತಿಲ್ಲ. ಮತ್ತು ಇನ್ನೊಂದು, ಈ ಮೂರು ನಾಮ ಇದೆಯಲ್ಲ, ಇದು ವಿಷ್ಣುವಿನ ಹಣೆ ನಾಮಕ್ಕಿಡುವಂಥದ್ದು ತಿರುಮಲ ನಾಮ ಅಂತ. ಮತ್ತೊಂದು ಕಡೆ you I title ನೋಡಿದ್ರೆ ಅದು ಒಳ್ಳೆ ತ್ರಿಶೂಲದ ಥರನೂ ಕಾಣಿಸುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಅನಿಸುತ್ತೆ. ಕುದುರೆ ಲಾಳ, ಕುದುರೆ ಕಾಲಿಗೆ ಹೊಡೆಯೋ ಲಾಳದ ಥರನೂ ಇದೆ. ಈ ಪೋಸ್ಟಲ್ಲಿ ನೋಡಿ, ತ್ರಿಶೂಲದ ಥರ you I ಕಾಣ್ತಿದೆ ಕೆಳಗೆ. ಮೇಲ್ ನೋಡಿದ್ರೆ ಉಪ್ಪಿ ಹಣೆಗೆ ನಾಮ ಇಟ್ಕೊಳ್ಳೋ ಜಾಗದಲ್ಲಿ ಮಧ್ಯದಲ್ಲಿ ಚೂಪಾಗಿ ಚಾಕು ಇಟ್ಕೊಂಡಿದ್ದಾರೆ. ಇನ್ನೂ ಝೂಮ್ ಮಾಡಿ ಕ್ಲೋಸಪ್ಗೆ ಹೋಗಿ ಕರ್ಲಿ ಹೇರ್ಸ್ ಇದೆ, ಮತ್ತೆ ಉಪ್ಪಿ ಕಣ್ ಕೆಳಗೆ ಸಿಕ್ಕಾಬಟ್ಟೆ ಕಾಡ್ಗೆ ಹಚ್ಕೊಂಡಿದ್ದಾರೆ. ಒಬ್ಬ ಮುಸ್ಲಿಂ ವ್ಯಕ್ತಿ ತರ ಕಾಣಿಸ್ತಿದ್ದಾರೆ. ಅಲ್ಲ ಗುರು, ಒಂದ್ ಕಡೆ ತಿರುಮಲ ನಾಮ, ಮತ್ತೊಂದ್ ಕಡೆ ಕಣ್ಣಿಗೆ ಕಾಡಿಗೆ ಹಚ್ಕೊಂಡು ಮುಸ್ಲಿಂ ವ್ಯಕ್ತಿ ತರ. ಇದೇನಾದ್ರೂ ಟ್ವಿಸ್ಟಾ? ಬೇರೆ ರೋಲ್ ಪ್ಲೇ ಮಾಡ್ತಿದಾರ ಉಪ್ಪಿ, ಅಥವಾ ಮಲ್ಟಿಪಲ್ ರೋಲ್ಸ್ ಅಲ್ಲಿ ಕಾಣಿಸ್ಕೊಳ್ತಿದಾರಾ ಅಂತ ಅನ್ನಿಸ್ತಾ ಇದೆ. ಇಷ್ಟೆಲ್ಲ ಝೂಮ್ ಹಾಕಿ ನೋಡ್ಬೇಕಿತ್ತ ಅಂದ್ರೆ ನೋಡ್ಲೇಬೇಕು ಗುರು. ಯಾಕಂದ್ರೆ ಉಪ್ಪಿ ಡೈರೆಕ್ಷನ್ ಮೂವಿ ಆಗಿರೋದ್ರಿಂದ ಅವರು ತಟ್ಟೆಗೆ ಹಾಕಿ ಸ್ಪೂನ್ ಇಟ್ಕೊಡಲ್ಲ, ತಗೊಳ್ಳಿ ಎಲ್ಲ ಅರ್ಥ ಮಾಡ್ಕೊಂಬಿಡಿ ತಿನ್ನಿ ಅಂತ. ಫುಡ್ ಸರ್ವ್ ಮಾಡಿ ಕುಕ್ ಮಾಡಿ ಬಿಟ್ಬಿಡ್ತಾರೆ ಅಷ್ಟೇ, ಮಿಕ್ಕಿದ್ದೆಲ್ಲ ನಾವೇ ಅರ್ಥ ಮಾಡ್ಕೊಬೇಕು. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಾಗ ಅಷ್ಟೊತ್ತಿಗೆ ಸೈಕ್ ಆಗಿರ್ತೀವಿ. ಹಾಗಾಗಿ ಅಷ್ಟೆಲ್ಲ ಡೀಟೇಲ್ಸ್ ಡಿಕೋಡ್ ಮಾಡೋಣ ಅಂತ ಅನ್ನಿಸ್ತು. ಸೊ ಈ ಪೋಸ್ಟರ್ ನೋಡಿದಾಗ ಮೇಜರ್ಲಿ ಅನ್ಸಿದ್ದು ಇದು ಎರಡು ವಿಷಯ. ಒಂದು, ಅವರು ಒಂದು ಕಡೆ ಈ ಹಿಂದೂ ಧರ್ಮದ ವೈಷ್ಣವ ಪದ್ಧತಿ ಏನಿದೆ ಆ ಪರಂಪರೆಯ ಮೂರು ನಾಮದ ಟೈಟ್ಲಿಟ್ಟು ಅದನ್ನು ಹೈಲೈಟ್ ಮಾಡಿ ತೋರಿಸಿರೋದು. ಮತ್ತೊಂದು ಕಡೆ ಈ ಪೋಸ್ಟಲ್ಲಿ ನೋಡಿದ್ರೆ ಅವರು ಮುಸ್ಲಿಂ ಗೆಟಪ್ಪಲ್ಲಿ ಕಾಣಿಸ್ತಿರೋದು. ಓವರ್ ಆಲ್ ಸಿನಿಮಾದಲ್ಲಿ ಕಲ್ಕಿ ಗೆಟಪ್ಪಲ್ಲಿ ಬರ್ತಾರೆ ಅಂತೆಲ್ಲ ಈಗಾಗಲೇ ಗಾಸಿಪ್ ಇರೋದು. ಇಷ್ಟೆಲ್ಲ ಇದೆ ಈ ಪೋಸ್ಟರು. ಫಸ್ಟ್ ಸಿಂಗಲ್ ಲೋಡಿಂಗ್ ಅಂತ ಹೇಳಿ ರಿಲೀಸ್ ಮಾಡಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಒಟ್ಟಾರೆ ಈ ಪೋಸ್ಟರ್ ನೋಡಿದಾಗ? ಮತ್ತೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರೋ ಲಿಂಕ್ ಇದೆಯಲ್ಲ, ಆ ವಿಡಿಯೋನೂ ನೋಡಿ. ಅದಿಷ್ಟ ಆದರೆ ಅಲ್ಲೂ ಕೂಡ, ಅಥವಾ ಇಲ್ಲಿ ಬಂದು ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಅನಿಸ್ತು ನಿಮಗೆ ಈ ಪೋಸ್ಟರ್ ಲುಕ್ಕಿಗೆ ಸಂಬಂಧಪಟ್ಟಂಗೆ, ಅಥವಾ ನಿಮ್ಗೇನಾದರೂ ಹೊಳಿತಾ ಉಪ್ಪಿ ಐಡಿಯಾ ಏನಿರಬಹುದು ಅಂತ. ಏನೇ ಇದ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.